ಸಮೀಕ್ಷೆಯಲ್ಲಿ ಭಾಗಿಯಾಗಿರುವಂತಹ ಶಿಕ್ಷಕರಿಗೆ ಗುಡ್ ನ್ಯೂಸ್. ಜಾತಿಗಣತಿ ಸಮೀಕ್ಷೆಯಲ್ಲಿ ಭಾಗವಹಿಸಿರುವಂತಹ ಶಿಕ್ಷಕರಿಗೆ ಇಲ್ಲಿ ಸಿಹಿ ಸುದ್ದಿ ಇದೆ. ಅಕ್ಟೋಬರ್ 18ರವರೆಗೂ ಕೂಡ ದಸರಾ ರಜೆಯನ್ನ ಶಾಲೆಗಳಿಗೆ ವಿಸ್ತರಣೆ ಮಾಡಲಾಗಿದೆ. ಈ ಜಾತಿಗಣತಿ ಸಮೀಕ್ಷೆಗೋಸ್ಕರವೇ ದಸರಾ ರಜೆ ವಿಸ್ತರಣೆ ಮಾಡಿ ಸರ್ಕಾರದಿಂದ ಆದೇಶ. ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳಿಗೆ ಮಾತ್ರ ರಜೆ ಇರುತ್ತೆ. ಈ ಬಗ್ಗೆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ನಾಳೆಯಿಂದ ಅಕ್ಟೋಬರ್ 18ರವರೆಗೂ ಕೂಡ ಶಾಲೆಗಳಿಗೆ ರಜೆ.
ನಾವು ಈ ಪೂರ್ಣ ಕೆಲಸ ಆಗಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿನ ಅವಕಾಶ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಕನಿಷ್ಠ 10 ದಿನಗಳ ಅವಕಾಶ ಕೊಡಬೇಕು ಹೆಚ್ಚುವರಿಯಾಗಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಇದು ಟೀಚರ್ಸ್ ಅಸೋಸಿಯೇಷನ್ನವರು ಕೊಟ್ಟಿರ್ತಕ್ಕಂಥ ಮನವಿ. ಬೇಕಾದರೆ ಇದ್ರ ಕಾಪಿ ಮಾಡಿ ನಿಮಗೆಲ್ಲ ಕೊಡ್ತೀವಿ. ಅವರು ಅದಕ್ಕೆ ನಾವು ಸರ್ಕಾರ ತೀರ್ಮಾನ ಮಾಡಿದೆ, ನಾಳೆಯಿಂದ ನಾಳೆ ನಾಳಿದ್ದು ವರ್ಕಿಂಗ್ ಡೇಸ್ 3 ದಿನ ಇದೆ. 8, 9, 10 3 ದಿನ ಇದೆ. ಆಮೇಲೆ ವರ್ಕಿಂಗ್ ಡೇಸ್ ಬರ್ತಕ್ಕಂಥದ್ದು 13, 14, 15, 16, 17, 18 ಇಷ್ಟು ದಿನ ಶಾಲೆಗಳಿಗೆ ರಜಾ ಕೊಡ್ತೀವಿ.
13, 16, 17.
ನಾವು ಈ ಪೂರ್ಣ ಕೆಲಸ ಆಗಬೇಕು.
ಇನ್ನು ಪರೀಕ್ಷೆಯಲ್ಲಿ ತೊಡಗಿಸಿಕೊಂಡವರು ಸರ್ವೆಗೆ ಬರುವಂತಿಲ್ಲ. ದ್ವಿತೀಯ ಪಿಯುಸಿ ಮಧ್ಯಂತರ ಪರೀಕ್ಷೆ ನಡೀತಾ ಇದೆ. ಬೆಂಗಳೂರಿನಲ್ಲಿ 6,700 ಜನ ಟೀಚರ್ಸ್ ಸರ್ವೆಯಲ್ಲಿ ಭಾಗಿಯಾಗಿದ್ದಾರೆ. 27,000 ಒಟ್ಟು ಗಣತಿದಾರರು ಬೆಂಗಳೂರಿನಲ್ಲಿದ್ದಾರೆ. 46 ಲಕ್ಷ ಮನೆಗಳಿವೆ ಬೆಂಗಳೂರಿನಲ್ಲಿ. ಪರೀಕ್ಷೆಯಲ್ಲಿ ತೊಡಗಿಸಿಕೊಂಡವರು ಸರ್ವೆಗೆ ಬರುವಂತಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಮಿಡ್ ಟರ್ಮ್ ಎಕ್ಸಾಮಿನೇಷನ್ ಬರ್ತದೆ.
12th
Second PUC.
ಯಾರು ಮಿಡ್ ಟರ್ಮ್ ಎಕ್ಸಾಮಿನೇಷನ್ನಲ್ಲಿ ತೊಡಗಿಸ್ಕೊಂಡಿದ್ದಾರೆ ಅವರು ಈ ಮುಂದುವರೆದ ಸರ್ವೆ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳೋಗಿಲ್ಲ.
PU college
ಬರೀ ಸೆಕೆಂಡ್ PUC.
Second PUC ಮಾತ್ರ, ಸೆಕೆಂಡ್ PU ಮಾತ್ರ, ಸೆಕೆಂಡ್ PU ಮಾತ್ರ ಮಧ್ಯಾವಧಿ ಪರೀಕ್ಷೆ ನಡೀತಾ ಇದೆ.
only second PU.
ಅಲ್ಲಿ ಟೀಚರ್ಗಳು ಯಾರು ಇನ್ವಾಲ್ವ್ ಆಗಿದ್ದಾರೆ ಸೆಕೆಂಡ್ PUCನಲ್ಲಿ, ಅವರನ್ನು ಬಿಟ್ಟು ಮಾಡ್ತಕ್ಕಂಥದ್ದು ಬೆಂಗಳೂರು ನಗರದಲ್ಲಿ ಭಾಳ ಕಡಿಮೆಯಾಗಿದೆ, 36% ಆಗಿದೆ.
ಅದಕ್ಕೆ ಎಲ್ಲರಿಗೂ ಕಾಮನ್ ಆಗಿ ಈ ರಜಾ ಅಪ್ಲೈ ಆಗ್ತದೆ.
ಇನ್ನು ಒಂದು ದಿನಕ್ಕೆ ಕನಿಷ್ಠ 10ರಿಂದ 15 ಮನೆಗಳ ಸರ್ವೆ ಆಗಬೇಕು. ಬೆಂಗಳೂರಿನಲ್ಲಿ ದೀಪಾವಳಿಗಿಂತ ಮುಂಚೆಲೆ ಮುಗಿಸ್ತಾರೆ ಸರ್ವೆಯನ್ನ. ಅಂದ್ರೆ ಅಕ್ಟೋಬರ್ 19ಕ್ಕಿಂತಲೂ ಮೊದಲು ಸರ್ವೆಯನ್ನ ಮುಗಿಸಲಾಗುತ್ತೆ. 8 ವರ್ಕಿಂಗ್ ಡೇಸ್ ಸರ್ಕಾರ ರಜೆಗಳನ್ನ ಕೊಡುತ್ತೆ, ಉಳಿದ ದಿನಗಳು ಸರ್ಕಾರಿ ರಜೆಗಳೇ ಬರುತ್ತವೆ. ಹಾಗಾಗಿ ಒಟ್ಟು 12 ದಿನಗಳ ಕಾಲ ಸರ್ವೆಗೆ ಅವಕಾಶ ಸಿಗುತ್ತೆ. ಆ 12 ದಿನಗಳಲ್ಲಿ ಸರ್ವೆ ಕಾರ್ಯ ಮುಗಿಸ್ಬೇಕು. ಸರ್ವೆಗೆ ಹಿಂದೇಟು ಹಾಕೋರ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲಾಗುತ್ತೆ ಎಂದರು ಸಿಎಂ.
ಬಿಫೋರ್ the Deepavali ಅಂದರೆ ನರಕ ಚತುರ್ದಶಿಗಿಂತ ಮುಂಚಿತವಾಗಿ ಮುಗಿಸ್ತೀವಿ ಅಂತ ಒಪ್ಕೊಂಡಿದ್ದಾರೆ. 19ನೇ ತಾರೀಕು, 20ನೇ ತಾರೀಕಿನಿಂದ ದೀಪಾವಳಿ ಅಲ್ವೇನಪ್ಪ, ನರಕ ಚತುರ್ದಶಿ 20, 21 ಇಲ್ಲ 22 ಬಲಿಪಾಡ್ಯಮಿ. ಸೊ 8 ವರ್ಕಿಂಗ್ ಡೇಸು ರಜಾ, ಸರ್ಕಾರ ರಜಾ ಕೊಡ್ತಕ್ಕಂಥದ್ದು 8 ವರ್ಕಿಂಗ್ ಡೇಸ್. ಉಳಿದವು ಗೌರ್ಮೆಂಟ್ ಹಾಲಿಡೇ ಬರ್ತವೆ. ಒಟ್ಟಾರೆಯಾಗಿ 12 ದಿನ ಸಿಗ್ತದೆ. ಈ 12 ದಿನಗಳಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗಿಸಬೇಕು ಅಂತಕ್ಕಂಥ ಸ್ಪಷ್ಟವಾದಂಥ ಸೂಚನೆಯನ್ನು ಕೊಟ್ಟಿದ್ದೀವಿ.
ಇನ್ನು ಸರ್ವೆ ಮಾಡುವಾಗ 3 ಜನ ಮೃತಪಟ್ಟಿದ್ದಾರೆ. ಅವರ ಕುಟುಂಬಕ್ಕೆ 20 ಲಕ್ಷ ಪರಿಹಾರ ಕೊಡ್ತೀವಿ. ನಾಗಮೋಹನ್ ದಾಸ್ ವರದಿಯಲ್ಲಿ 15 ಲಕ್ಷ ಅಂತ ನೀಡಿದ್ದಾರೆ, ಆದ್ರೆ ನಾವು 20 ಲಕ್ಷ ರೂಪಾಯಿಯನ್ನ ಕೊಡ್ತೀವಿ ಅಂದ್ರು ಸಿಎಂ. ಸರ್ವೆಯಲ್ಲಿ ಭಾಗಿಯಾದಂಥವರು ಸರ್ವೆ ಮಾಡೋದಕ್ಕೆ ತೆರಳುವಂತ ಸಂದರ್ಭದಲ್ಲಿ ಸಾವನ್ನಪ್ಪಿರೋದು, ಅಂತವರ ಕುಟುಂಬಕ್ಕೆ 20 ಲಕ್ಷ ಪರಿಹಾರ.
ಈ ಸರ್ವೆ ಕಾರ್ಯ ನಡೆಯುವಾಗ 3 ಜನ ಸತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ 20 ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ. 20 ಲಕ್ಷ. 15 ನಾಗಮೋಹನ್ ದಾಸ್ ಇದರಲ್ಲಿ ಸರ್ವೆ ಮಾಡುವಾಗ ಒಳ ಮೀಸಲಾತಿ ಬಗ್ಗೆ 15 ಲಕ್ಷ ಕೊಟ್ಟಿದ್ದಾರೆ. ಅವರು 15 ಲಕ್ಷ ಕೊಡ್ತೀವಿ, ನಾವು 20 ಲಕ್ಷನೇ ಕೊಡ್ತೀವಿ.